ಅಬಾ ಬಾ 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 ಬಾ, ಏನು ನಾವು ಏನ್ ಹೇಳುದ್ರಿ? ಈ ಗದುಗಿನ ಗಾನಯೋಗ ಮಠದಲ್ಲಿ ಸಾವಿರ ಉಚಿತ ವಿವಾಹ, ಅಲ್ಲೂ ಸಾವಿರ ಉಚಿತ, ಹಂಗ ಯರಗಟ್ಟ ಮಠದಾಗು ಅಲ್ಲೂ ಸಾವಿರ ಉಚಿತ ವಿವಾಹ, ಎಲ್ಲಾ ಕಡೆ ಉಚಿತ ವಿವಾಹ. ನಮಗ್ ಯಾವಾಗ್ರಿ ನಿಶ್ಚಿತ, ನಮಗ್ ಯಾವಾಗ ನಿಶ್ಚಿತ? ಹಿಂಗಾದ್ರ ನಮಗ್ ಯಾವಾಗ್ರಿ ಲಗ್ನ ಗಂಟ ಅಂತನ್ರಿ, ಲಗ್ನ ಗಂಟ ಅಂತಾನ.
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡೋಣ ಚಿನ್ಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡೋಣ ಚಿನ್ಪಾನಿ, ಆಡೋಣ ಚಿನ್ಪಾನಿ ಊರಾಗ ಹಚ್ಚುತನ ಚಿಮಣಿ, ಆಡೋಣ ಚಿನ್ಪಾನಿ ಊರಾಗ ಹಚ್ಚುತನ ಚಿಮಣಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡೋಣ ಚಿನ್ಪಾನಿ, ಗಡಿಬಿಡಿ ಮಾಡಿ ಗಡಿಬಿಡಿ ಮಾಡಿ.
ಎಲ್ಲ ಎದ್ದು ಹೋದ್ರೇನ?
ಇದಾರ ಇದಾರ ಇನ್ನ ಇದಾರ, ಕೈ ಮಾಡು.
ಹಾ ಮಾಡ್ರಿ ಹೇಳ್ತಾನ ತಮ್ಮ. ಈಗ ನಾ ಎಬ್ಬಸ್ಬೇಕನ?
ನಿಮ್ದೇ ಐತ್ ನಂಬರ್.
ಬಳ್ಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಬೆಳಿಗ್ಗೆ
ಬಳ್ಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ.
ಕಲ್ಲೇಟಿಗಿಂತ ನಿನ್ನ ಕಣ್ಣೋಟ ಜೋರಾಗಿ ನಡುಗಿದೆ ಗಡ ಗಡ ಗಂಗಮ್ಮ, ನಿನ್ನ ಎದೆಯಲ್ಲಿ ಡವ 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 ಕೇಳಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ.
ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳಿ ಬರತಾರ, ನೀ ಬರ್ತೀನಿ ಅಂತ ಮಾಡ, ನಾ ಬರ್ತೇನೋ ನಿನ ಕೂಡ, ಗೆಳೆಯಾರ ಕೈ ಬಿಡಬ್ಯಾಡ, ನನ್ನ ಕರಿ ಗಣ ಕೊಡತಾರ, ಕೊಡತಾರ ನನ್ನ ಕೊಡತಾರ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಬಡಕುಂದ್ರಿ ಜಾತ್ರೆಯಾಗ ಅಲ್ಲ ಹೊಳ್ಳವನ ಗುಡಿಯಾಗ, ಬಡಕುಂದ್ರಿ ಜಾತ್ರೆಯಾಗ ಅಲ್ಲಿ ಹೊಳ್ಳವನ ಗುಡಿಯಾಗ ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಬಿಟ್ಟೈತಿ ಬಾಳ ಕೆಟ್ಟ ತಂದಿ ಹವ, ಕೆಲ್ಸಾಕ ಹತ್ತೈತಿ ಹುಡುಗನ ಜೀವ. ಅಭಿಮಾನದ ಕೊಟ್ಟಾನ ಮನೆಗ ಮಾವ, ಬಿದ್ದಾರ ತರ್ತಾನ ಕೊಂಡಿಗ ಹವ. ಮತ್ತ ಟ್ಯಾಕ್ಟರ ಇನ್ನ ಮುಂದ ನೋಡ ಊರಾಗ ಮೆಂಬರ, ನನ್ನ ತಡೆಯೋರು ಯಾರ? ಇನ್ನ ಮುಂದ ನೋಡ ಊರಾಗ ಮೆಂಬರ, ನನ್ನ ತಡೆಯೋರು.
ಸರಿ ಕಂಬಳಿ ಗುಡುಕನಿ ಬಾರ, ಮಾಡೋಣ ಟೈಮ ಪಾಸ.
ಯಾರೇ ವಾಲಿ, ನಾ ಬಿಸಿ ಇದೀನಿ, ಫುಲ್ ಬಿಸಿ.
ಎಲ್ಲಿ ಬಿಸಿ ಇದೆಯಾ? ಕತ್ಲ್ಯಾಗ ಏನಪ್ಪಾ ಬಿಸಿಕ್ರಿ?
ಆ ಕಣ್ಣು ಮೆಂಬರ್ ಸಾಹೇಬ್ರ, ಅಲ್ಲ ಯಾವ ಕಲ್ಯಾಣ ಮಂಟಪ ಹೊಂಟ್ರಿ? ಅಲ್ಲಿ ಯಾವ ಹುಡುಗಿ ಕೂಡ ಐತಿ ನಿಮ್ ಲಗ್ನ?
ಎಲ್ಲಿ ಲಗನ್ರಿ ಅವನವನ ನಮಗ್ ಹತ್ತೈತಿ ಜೀವನದಾಗ ವೇಗನ. ಇನ್ನೂ ಒಂದು ಹುಡುಗಿ ಹತ್ತಿಲ್ರಿ ನಮಗ್ ಲಗನ್ ಗಂಟದಾಗ ವೇಗನ.
ಆ ಇದಕ್ಕೆ ನಾವು ಹೂ ಅನ್ನೋದಿಲ್ಲ ಸರಗ್ನ. ಇಲ್ಲಿ ನಮ್ಮ ಅಪ್ಪ ಬರ್ತಾನ ಬದಗ್ನ.
ನಿಮ್ಮಪ್ಪ ಬರ್ತಾನಂತ ಬದುಕರ ಸರದ್ರ ನನ್ನ ಕೈ ತುಪ್ಪದಾಗ ಮುನೀಶ್ ತೊಳ್ಯಾವ ಯಾರ ಹುಡುಗಿ ತೊಳ್ಯಾರ ಯಾರ?
ಆಮ ನನ್ನ ಮಾತು ಕೇಳಿ ನೀ ಸ್ವಚ್ಛಿ. ಆ ರಾಮಗ ನಮ್ಮ ಅಪ್ಪಗ ಐತಿ ಬಲೆ ನಂಟು, ದಿನಾ ತೋರಿಸ್ತಾನ ರೊಕ್ಕದ ಗಂಟು.
ಅವನ
ಹಿಂಗಾದ್ರೆ ಯಾವಾಗ ನಮ್ಮ ಲಗ್ನದ ಗಂಟು?
ಅಲ್ಲ, ಅವನ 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 ಹತ್ರ ಅದ ಏನೈತ್ಲೆ ಹುಡುಗಿ ರೊಕ್ಕದ ಗಂಟ. ಅವನ ಮನ್ಯಾಗ ಎಲ್ಲ ಗೊಂಜಾಳ ದಂಟ ಇನ್ನೆಲ್ ಕೊಡ್ತಾಳ ಹುಡುಗಿ ನಿನಗ ರೊಕ್ಕದ ಗಂಟ ಇನ್ನೆಲ್ ಕೊಡ್ತಾ?
ಏನ ಗುಚ್ಚ ಕುಣಿತಾವರಪ್ಪ ತಕ್ಕ ತಾಯಿ ಮಾವ ಅಂದ ಬರ್ಸತಾಳು ಮೈಲಿಗೆ ಬಾಯಿ.
ಏನ ಗುಚ್ಚ ತಾಳಯಪ್ಪ ತಕ್ಕ ಕೈಯ ಮಾವ ಅಂದ ವರ್ಷ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಸಂಜಿಕ ಬರುತ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಬಂಗಾರ ಮಳಿಯ ಹುಡುಗಿ ಹತ್ತಿದ ಸುಮ್ಮನೆ ಕೈಯ.
ಬಂಗಾರ ಬಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳದೆ ಹುಚ್ಚ ಮಳ್ಳಿಯೇ ಬಾಹುಳ್ಳಿಯೇ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡದೆ ಬಂಗಾರ ಬಳಿಯ, ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡದೆ ಬಂಗಾರ ಬಳಿಯ. ಅದಕ್ಕೆ ಹೊರಗ ಮಡಿಯ ಹುಡುಗಿ ಹತ್ತಿದ ಸುಮ್ಮನೆ ಕೈಯ. ಬಂಗಾರ ಬಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳದೆ ಹುಚ್ಚ ಮಳ್ಳಿ ಬಾಹುಳ್ಳಿ.
ಸೊ ಅಡಿವಲ್ಲಿ ನನ್ನ ರತ್ನ ಹೋದ ಪಂಟ, ನನ್ನ ಮನಿ ಅಂಗಳದಾಗ ನಿಂತ ಮಷಿನ್ ಗಾಡಿ ಅಂಟ.
ಹಾ, ಏ ಏನ್ ಹೋಗಿ ನಿಮ್ಮ ಮಾತ್ ಮೊದಲು ಆಮೇಲೆ ಹೋಗ್ಯಕ್ಕೆ ಅಂದ ಆಗೈತಿ ನಿಂದೈತಿ ಈಗ.
ಹೋಗ್ಯಾನ ಹೋಗಿ ಅನ್ನತ್ತಾರ ಹೋಗಿ ಅನ್ನತ್ತಾರ.
ಸುಳ್ಳು ಹೊಡಿಬ್ಯಾಡ್ಲಿ, ನನ್ ರತ್ನ ಒಂದ್ ಪಾಂಟ ನನ್ ಮನಿ ಅಂಗದ ನಿಂತ ಮಷಿನ್ ಗಾಡಿ ಎಂಟ.
ರಾಮ ನಿಂದೇ ಐತು, ಇದು ನಂದು ಈ ತೋಟದಿಂದ ತೋಟದ ಹೂವನ ಗಟ್ಟ.
ಅರ್ಯಾಕ ಕುಂದಿನೋ ಗುಲಾಬಿ ಹೂವ ಅರ್ಯಾಕ ಕುಂದಲ್ಲ.
ಅವನ ಹರಿಯೋದ್ ಹರಿತಿ, ಅತರ ಹೂವಿನ ರೇಟ್ ಯಾಕೆ ಕಳಿಸ್ತಿ?
ಮಾರ್ಕೆಟ್ ರೇಟ್ ಬಂದಾಗನು ರೇಟ್ ಯಾವದ?
ಆಹಾ, ಹಿಂಗಾತು.
ಹ್ಮ್ ಅಲ್ಲ, ನಿಮ್ಮಿಬ್ಬರ ಹತ್ರ ಐತೆ ಅಷ್ಟು ತಾಕತ್ತು.
ನೀ ಹೂ ಅನ್ನೋ ರತ್ನ, ನನ್ನ ತಾಕದ ಬಗ್ಗೆ ನಿಂಗೆ ಹೇಳಬೇಡ. ಅವನವನ ಸುತ್ತೂರ್ ಹಳ್ಳಿಗೆ ನೀರು ಬಿಡವನ ಮೆಂಬರ್ ಇದಾನ. ಸುತ್ತಮುತ್ತ ಬಡವರ ಬಾಳಿಗೆ ಎಪ್ಪತ್ತು ಮನಿ ಕಟ್ಟಿ ಕೊಡವನ ಇದಾನ. ನನ್ನ ಮೆಂಬರ್ಗೆ ಅನ್ನೋ ವರ್ಚಸ್ ಅಂದ್ರ ಅಷ್ಟೇನೆ ತಿಳ್ಕೊಂಡಿ. ನನ್ನ ಕೆಪಾಸಿಟಿ ಐತೆ, ಅದು ಕೆಪಾಸಿಟಿ.
ಲೇ ಸುಮ್ ಕೊಡ್ರೆ ಸಾಕು ಮುಗಿಸು ಪಾಪ ಪುಣ್ಯದವನ. ಅಲ್ಲ, ನೀ ಮನೆ ಹಾಕಿಸ್ಕೊಟ್ಟು ಮನಿ ಕಟ್ಟಿ ಐತಲ್ಲ, ಮನಿ ದಬಕ್ಕಂತ ಬಿದ್ದ ಬಿಟ್ಟೈತಿ, ಮೂರ್ ತಿಂಗಳದಾಗ ಉದ್ರಿ ಬಿದ್ದೈತಿ. ಮತ್ತೆ ನೀ ಮನಿ ಮುಂದೆ ಹಾಕ್ಸಿದಲ್ಲ ನಳ, ಅದ್ರಾಗ ಅನ್ಕೊಂಡ್ ಹನಿ ನೀರ ಬರಲ್ಲ, ಬರೀ ಬುರು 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 ಸೌಳ ಬರತಿ, ಹನಿ ನೀರ ಬರಲ್ಲ.
ಅವ ಯಾರ್ ತೆಗಿತೀನಿ ಕಿಮ್ಮತ್ ಇವನ್ ಮುಂದ?
ಐತನ ನಿನಗ?
ಅವನವನ ಏನೈತಿ ಹೇಳ ರತ್ನ, ನಿನ್ನ ನಳದಾಗ ನೀರು ಬರಾನಿಲ್ಲ ಅಂದ್ರೆ ನಿನ್ನ ಕೊ- ಈಗ ಹೋಗಿ ನಾಳೆ ರಿಪೇರಿ ಮಾಡಿ ಬೆಳ್ಕೊಂಡ್ ಬರ್ತಾನ. ಅವನವ್ ನಿನ್ನ ಕೊಡ ಹಚ್ಚ ಬರೀ ನೋಡಯ್ಯ, ಕೊಡದಾಗ ನೀರ್ ತುಂಬಿ ಟಿಮಿ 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 ಅಂತ ತುಳ್ಕೋತಕ ಬಿಡು ಮಗ ಅಲ್ಲ. ಅವ ನಂತರ ಹೇಳಿ ನನ್ನ ಕಿಮ್ಮತ್ ಅಂತ ಪ್ರಶ್ನೆ.
ಹಾ, ಕಿಮ್ಮತ್ ಗೊತ್ತೈತಿ, ನಳ ಕಾಲ ಜಂಗ್ ಹೊತ್ತೈತಿ.
ಲೇ, ನನ್ನ ಕಾಂಟ್ರಾಕ್ಟ್ ಕೆಲಸ ಕೇಳೋ ಇಲ್ಲ. ಸಂಜೆ ಸಂಜಾಗ ಗೊಂದ್ ಗೊಂದ್ಯಾಗ ಮೂಲ್ಯಾಗ ಸಿಮೆಂಟ್ ಮಾಡಿ ಕಲಿಸ್ ತುರ್ಕಾನ್ ತುರುಕಿನ ಅಂದ್ರ ಮುಟ್ರ ಟಕ್ ಅಂತವ ಟಕ್ ಅಂತವ.
ಹಾ ಯಪ್ಪ, ನೀನು ಸಾಕು ಮುಗಿಸು ಪಾಪ ಪುಣ್ಯದವನ. ಅಲ್ಲಿ ನೀ ಮನೆ ಮಾಡಿಸ್ಕೊಂಡಿದಿಲ್ಲ ನಮ್ಮ ಮನೆ ಮುಂದಿನ ಸಿಮೆಂಟಿನ ರೋಡ್, ಅದು ತಕ್ಕನಲ್ಲ, ಬರೀ ಕೊಟ್ಟ ಕೊಟ್ಟ ಅನ್ನತ್ತ.
ಅವನ ಅವನು ಇನ್ನೊಂದಿಟ್ಟು ಕೈ, ಅವನ ಮಗನ ಮರ್ಯಾದೆ ಇನ್ನೊಂದಿಟ್ಟು ಕೈ. ಅವನವನ ಅವ ಹಂಗೆ ಇದ ಮೊದ್ಲಿಂದನು.
ಅಲ್ಲ, ಹಾ
ಏನ್ ಮಾಡೋದ ರತ್ನ, ಕಳ್ಳಿಗೆ ನಾಚಿಕೆಲ್ಲ ಅಂಗಾಲಿಗೆ ಹೇಸಿಗಿಲ್ಲ.
ಹಾ,
ಇನ್ನೆಲ್ಲಿ ಬರ್ಬೇಕು ನಮ್ಮ ನಾಚಿಕೆ?
ಅಲ್ಲ
ಇನ್ನೆಲ್ಲ ಮರತ ನನ್ನ ಜೋಡಿ ಬರ್ತಾರ ಲೈಲಾ ಮಜ್ನು ಪ್ರೀತಿ ಮಾಡ್ಕೊಂಡ್ ಹಕ್ಕಿ ಐತೆ ಹಾರ್ಕೋತ ಹೋಗ್ಬಿಡ್ನು.
ಅಲ್ಲ, ಇಬ್ರು ನಾಚಿಕೆ ತೆಗೆದು ನಾಗಂದಿ ಮೇಲೆ ಇಟ್ಟು ಬಂದ್ರೇನ?
ನಾಚಿಕಿದ್ದಾವ ನಾಚಿಕೆಲ್ಲ ಊರಿಗೂ ಆಚೆಗೆ ಅಂತ ಹೇಳ್ತಾರ. ಅದಕ್ಕ ನಾವು ನಾಚಿಕೆ ಅವಾಗ ಬಿಟ್ಟು ಬಂದವ, ಅಲ್ಲೇ ತಿರುಗುಮೂಲೆ ಆಚೆಕ ಬಿಟ್ಟು ಬಂದವ. ಇರ್ಲಿ, ನಮ್ಮ ನಿಮ್ಮಪ್ಪ ಎಲ್ಲಿ ಕಾಣವಲ್ಲ ಏನ?
ಹ್ಮ್ ಅವ ಹರಿಯಾಡಕ್ ಹೋಗ್ಯಾನ ಮತ್ತ.
ಅವ ಅಲ್ಲ, ಆ ಏ ನೀ ಒಂದ್ ನಿಮಿಷ ಇಲ್ಲ, ಆ ನಿಮ್ಮ ಅಪ್ಪನ ಬರುವಲ್ಲ ಯಾಕೆ ಅಂಜಾತ ಏನ್ ನಮಗ?
ಅವ ಬರೋ ಮಟ್ಟ ಒಂದ್ ಹೋಗಿ
ಅವ
ಇನ್ನ ಯಾವಾಗಿಂದ ನೋಡತ್ತಾವ ನಿಮ್ಮ ಅಪ್ಪ ಯಾಕೆ ಮುಂದಾಗೆ ಬರುವಲ್ಲ?
ಒಂದ ಅವಪ್ಪ
ಯಾಕಪ್ಪ ಬಾ ತಡಿ, ಬಾ ಡ್ಯಾಡಿ ಬಾ.
ಅವನ್ ಬರಸ್ ಮೊದಲ. ಯಾವಾಗಿಂದ ಕಾಯತಾವನ ಹಡಿ.
ತಿಂಡಿ ತಿಂಡಿ ಬಾಳ ಆಗೈತಿ ಇವ್ರದ, ಬಾ.
ಅವ ಬರೋ ಮಟ್ಟ ನಿನ್ನ ತಿಂಡಿ
.
ಛೇ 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 ಛೇ, ಅವನವನಿಗಿನ ಬಿರ್ಗಾಳು ತಾವುಗಾಳಿ ಅವನು ಹೊಟ್ಟೆ ತಿಳಿವಾತ್ರ ಅಯ್ಯಪ್ಪ. ಅಲ್ಲ ಅವನು ಇದೇನೈತ ಒಂದ್ ಲೇಡಿ ಎರಡು ಗಂಟೆ ಬಿದ್ದಾವ ಅವನವನು ಇದಕ್ಕೆ ರೋ ರೋಡನ್ನು ಕಬ್ರಿ ಇಲ್ಲ ಅವನವನು. ಏ ಮಂಗ್ಯನ ಮಗನ ಯಾರ ಸೈತನು ಜಾಡ್ ಹೋಗಿಲ್ಲ.
ನಿಲ್ರಿ ಅದಾರ ನಿಲ್ರಿ. ಅವನವನ ನಿಮ್ಮ ಹುಡುಗಿ ನಾಯಿ ಕಡಿಯಾಕ ಬೆನ್ನ ಹತ್ತಿದ್ದು ಅದಕ್ಕ ನಿಂತಾವ. ಇರ್ಲಿ ಇನ್ ಮುಂದ ಅಂದ
ಯಪ್ಪ ಒದಿ ಬೇಡಪ್ಪ, ನಾನ್ ನಿನ್ನ ಮಗಳು ಅದೀನಿ.
ನೀ ನನ್ನ ಮಗಳ ಕಳೆದು ನಿನ್ನ ಅವನ ನಂದು ಪೂರ ಕಳೆದು ಎಲ್ಲಿ
ಇಲ್ಲಪ್ಪ, ನಾ ಇನ್ನ ಏನು ನಿಂದ ಕಳೆದಿಲ್ಲ. ಇನ್ನ
ಕಳೆದಿಲ್ಲ ಅಂದ್ರೆ ಎಲ್ಲಿ ನಿನ್ನ ನಿನ್ನ ಸೊಂಟದ ಗಂಟ
ಗಂಟು ಮರ್ತ್ ಬಂದಾಗ ಮನ್ಯಾಗ
ಚಲೋ.
ಏತಿ ನಿಮ್ಮ ಅವ್ರ ಹತ್ರ ಐತೆ ತಗೊಂಡ್ ಬರ್ಬೇಕಲ್ಲ.
ನಿಂದ ಯಾರಿಗ್ ಬೇಕು? ಅಲ್ಲೇ ತುರಿಬಾ ನಿಂದು.
ಏ ನಿನ್ನವನ ಅವ್ರದ್ದು ಬಾಳ ಹೇಳ್ಬೇಡಕ್ ಮತ್ತ ಅವ್ರದ್ದು ಬ್ಯಾಳ ಕೆಟ್ಟದ ಅವ್ರು ಸೊಂಟದ ಗಂಟ.
ಇರ್ಲಿ ಬಿಡಪ್ಪ ಇಲ್ಲೇ ಸೊಂಟದ ಗಂಟ.
ಅಲ್ಲೇ ಇರ್ಲಿಯಪ್ಪ, ಅವ್ರು ನಮಗ್ ಬೇಡ.
ಹ
ಗಂಡ್ಮಕ್ಳು ಕಂಡ್ರ ನನಗ ಗುಳಿ ಆತಾವು.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ರೀ ಅಪ್ಪ. ನಮಸ್ಕಾರ ನೋಡಿ ಸಾವುಕಾರ.
ನನಗ ಸಾವುಕಾರ ಅಂತಲೇ ಮಂಗ್ಯನ ಮಗನ, ನನಗ ಸಾವುಕಾರ ಅಂತ ಉಳಿದ ಎಲ್ಲಾದ್ರ ಮಂಗ್ಯನ ಮಗನ ಬ್ಯಾರಿನ ಸುದ್ದಿ
ಏನಾಗೋದ್ಲಿ ಅಪ್ಪ ಬ್ಯಾರೆ ಅನ್ನೋ ಸುದ್ದಿ
ಬ್ಯಾರಿನ ಸುದ್ದಿ ಆದ್ರ ಮಗನ ಮೊದಲ ನಮ್ಮ ಹುಡುಗರ ಕೆಬ್ರಿ ನಿತ್ತಾರ ಇಲ್ಲಿ. ನಿನ್ನವನು ನನ್ನ ಮಗಳಿಗೆ ಕಾಲು ಯಾಕೆ ಅಂದ್ರ ಅದು ಬ್ಯಾರಿನ ಆಗಿ ಮಾತ್ ನಿನಗ
ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ.
ಮಾತು ಆಡಿದರ ಮುತ್ತು ಹೊಡೆದರ ಮರಳಿ ಬರೋದಿಲ್ಲ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಮಾತು ಆಡಿದರ ಮುತ್ತು ಹೊಡೆದರ ಮರಳಿ ಬರೋದಿಲ್ಲ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ, ಅದು ಬ್ಯಾರೇನ ಐತಿ.
ಮಾವ ಮಾವ ಅಂತ ಕೇಳ, ಅಜ್ಜ ಅನ್ನೋದಿಲ್ಲ, ನಿಂಗೂ ವಯಸ್ಸಾಗಿಲ್ಲ, ಅದಕ್ಕೆ ಹೇಳ್ತಾನ. ಮಾವ ನಿಮ್ಮ ಪಂಚಮಿ ನಡೆದಿತ್ತು, ಅದಕ್ಕ ನಿಮ್ಮ ಹುಡುಗಿ ಮಲ್ಲಿಗೆ ಹೂವು ಕೊಡ್ಸಾಕ್ ಬಂದೀನ್ರಿ, ಮಲ್ಲಿಗೆ ಹೂವು ಕೊಡ್ಸಾಕ್ ಬಂದೀನಿ.
ಲೇ ಮಾವ, ನಾ ಏನ್ ಆಕಿಗೆ ಮಲ್ಲಿ ಹೂವ ಮುಡ್ಸಕ್ಕಿಲ್ಲ, ನನ್ನ ಲಗ್ನ ಆಗ್ತೇನ ಕಿವ್ಯಾಗ ಕೇಳತ್ತೀನಿ ಅಟ್ಟನೋ ಮಾವ.
ಆದ್ರೆ ಮನ ಕದ್ದಿಲೆ ಲಗ್ನ ಕೇಳೋ ಕಾದಿ ನನ್ನ ಮಗನ ಬುದ್ಧಿ ನೀರ್ ತೆಗೆಯುವಂತ ಗಂಡ ಇಲ್ಲೇ ಅದಾನ. ನನ್ನ ಮುಂದೆ ನನ್ನ ಮಗಳಿಗೆ ತಾಳಿ ಕಟ್ತಾನಂತ ಏ ಮಂಗ್ಯ ಮಗ ನೀನ.
ಎಲ್ಲಿ ಹೋದೇನು?
ರತ್ನ
ಯಪ್ಪ ಇಲ್ಲೇ ಅದೀನಿ.
ನಿನ್ನ ಅವನು ಮತ್ತೆ ನೀಲಿರದಲ್ಲಿ ಹೋಗಿ ಮಾಡಿದೇನ. ನಡಿ ಹೋಗೋ ನಡಿ. ನಿನ್ನ ಈ ಉಡಾಸು ಮಕ್ಕಳ ಏನಾರ ಮಾಡಕ್ ನಿಂತಿ ಇಲ್ಲಿ?
ಅಯ್ಯಪ್ಪ ಸೊಕಾಸ ಮಾತ ಮನೆ ನೋಡ್ತಿಗೆ ಏನ್ ಬರೀ ಹರಿದವು. ಹೋಗೋಣ ಬರ್ಲ್ಯಾನ?
ಹೋಗೋಣ ಬಾಯಣ್ಣ ಬಾ.
ನಿಲ್ಲ ಮಾವ ನಿಲ್ಲ, ಅಟ್ ಲಗಟ್ ಹೋಗಿ ಏನ್ ಮಾಡಾವಿದಿ? ಏನ್ ಅರ್ಜೆಂಟ್ ಐತಿ? ಈಗ ಯಾಡಾಗೈತೆ ಅವನವನ
ಶೇಂಗಾ ಕೇಳ್ತೀನಿ.
ಮಂಗ್ಯಾನ ಮಗನ ಮೊದಲ ನಮ್ಮ ಮಾಲ ಚಾಟು ಕಲೆ ಇದೆ.
ನಾವು ಹೋಗತ್ತ.
ಬಾ ಯಾವ ಮಗಳ, ಈ ಮಂಗ್ಯಾನ ಮಗಳ ಏನ್ ಮಾಡ್ತಿ?
ಮಾಲಕ
ಬಾ ಹೋಗ್ರ ಬಾಯಿನ.
ಮಾಲಕ ಓಡ್ ಸತ್ತ ನಮ್ಮನೆಯಲ್ಲಿ ಕಳ್ಸಿದ, ನೀ ನೋಡ್ರ ಅರ್ಜೆಂಟ್ ಆಗಿ ಹೋಗೈತೆ.
ಮಾಲಕ್ ನನ್ನ ಮುಂದೆ ಹೇಳ್ತಾ, ಮಂಗ್ಯಾನ ಮಗ ನಿನ್ನ ಮುಂದೆ ಒಂದು ಹೇಳತ್ತ.
ಆ ಮಾಲಕ ಮಾಲಕ್ ಚಾ ಕುಡಿಯೋ ಅರ್ಜೆಂಟ್ ಇದ್ದಿರ್ಬೇಕು, ಅದಕ್ಕ ನಿಂಗೆ.
ಎಲ್ಲಿದೆ ಮಂಗ್ಯಾನ ಮಗ? ಕರ್ಕೊಂಬ ಅವನ. ಅವ ಅವ ಚಾ ತರಕತ್ತ ಅವನು ಬೆಳಗ್ಗೆ ಮೂರು ಗಂಟೆ ಆತು, ಬರೋವಲ್ಲ ನಾ ಎಲ್ಲಿ? ಬಾ ನಡಿ ಬಾ, ಹೋಗೋಣ ಬಾ ಅಣ್ಣ.
ಹೋಗ್ಬ್ಯಾಡ ನಿಲ್ರಿ, ಹೋಗ್ಬ್ಯಾಡ ನಿಲ್ರಿ. ದೋಸ್ತ, ಆಯ್ತು ಓಡಿ ಹೊಳ ಯಾಕ?
ಯಾಕೋ ಅಂಜು ತೋರಕ್ ನಮ್ಗ.
ನಾವೇನ್ ಮಾಡೋದು ಇಬ್ರು ನೆತ್ತ?
ಇಬ್ರು ಏನ್ ಮಾಡೋದು, ಹೋಗೋಣ ನಾವು.
ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ, ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ. ರಾತ್ರಿ ಹಗಲು ನಿದ್ದಿಲ್ದ ತಿಂದಿಲ್ಲ ಕೂಳ, ರಾತ್ರಿ ಹಗಲು ನಿದ್ದಿಲ್ದ ತಿಂದಿಲ್ಲ ಕೂಳ. ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ, ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ. ರಾತ್ರಿ ಹಗಲು ನಿದ್ದಿಲ್ಲ ತಿಂದಿಲ್ಲ ಕೂಳ, ರಾತ್ರಿ ಹಗಲು ನಿದ್ದಿಲ್ಲ ತಿಂದಿಲ್ಲ ಕೂಳ.
ಮುಗಿಲಾನ ಚುಕ್ಕೆಲ್ಲ ಸುರಿಯಲೇನ, ಬರುವಂತ ದಾರ್ಯಾಗೋ ಬಳಕಲೇನ, ನಿನ್ನ ಪ್ರೀತಿಗಾಗಿ ನನ್ನ ಪ್ರಾಣ ಆದ್ರೂ ಕೊಡ್ತೇನ, ರಣದಾಗ ಎರಡರಿಂದ ಬಿಡತೇನ. ಹಾರಿ ಹೊಂಟೈತಿ ನೋಡ ನನ್ನ ಪಾರಿವಾಳ.
ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ, ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ, ಪಾರಿವಾಳ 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 ಪಾರಿವಾಳ. ಹಾರಿ ಹೊಂಟೈತಿ ನೋಡು ನನ್ನ ಪಾರಿವಾಳ.
ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನಿನ್ನ ನೆನಪ ಕಾಡತೈತಿ.